ಮಹಿಳೆಯರಿಗಾಗಿ ಕೆಲವು ಅತಿ ಉಪಯುಕ್ತ ಸಲಹೆಗಳು, ಗಮನವಿಟ್ಟು ಕೇಳಿ. ಮುಖವನ್ನು ಕ್ಲೀನ್ ಮಾಡಲು ಮುಖದ ಮೇಲಿನ ಮೇಕಪ್ ಅಥವಾ ಕಣ್ಣಿನ ಕಾಡಿಗೆಯನ್ನು ಸಂಪೂರ್ಣವಾಗಿ ತೆಗೆಯಲು ಹಸಿ ಹಾಲನ್ನು ಬಳಸಬೇಕು. ಇದರಿಂದ ಮೇಕಪ್ ಸುಲಭವಾಗಿ ಸ್ವಚ್ಛವಾಗುತ್ತದೆ. ನಿಮಗೆ ದದ್ದು ಅಥವಾ ಹುಳಕಡ್ಡಿಯ ಸಮಸ್ಯೆ ಇದ್ದಲ್ಲಿ ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ಹಚ್ಚಬೇಕು. ಸ್ವಲ್ಪ ಸಮಯದ ತನಕ ಉರಿ ಇದ್ದರೂ ಎರಡು ಮೂರು ದಿನಗಳಲ್ಲಿ ಗುಣವಾಗುತ್ತದೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ ಕಷಾಯವನ್ನು ಕುಡಿಯುವುದರಿಂದ ಬೆಳೆಯುತ್ತಿರುವ ಹೊಟ್ಟೆಯ ಬೊಜ್ಜು ಕಡಿಮೆಯಾಗುತ್ತದೆ. ಮೈಂಡ್ ಗೇಮ್ಸ್ಗಳನ್ನು ಆಡುವುದರಿಂದ ಮಕ್ಕಳ ಮೆದುಳು ಚುರುಕಾಗುತ್ತದೆ. Chess, sudoku, puzzle, memory game ಇಂತಹ ಆಟಗಳನ್ನು ಆಡುವುದರಿಂದ ಅವರ I Q level ಹೆಚ್ಚಾಗುತ್ತದೆ. ಬೆಳ್ಳುಳ್ಳಿಯನ್ನು ತುಪ್ಪದಲ್ಲಿ ಹುರಿದು ತಿನ್ನುವುದರಿಂದ ದೇಹದ ಇಮ್ಯುನಿಟಿ ಹೆಚ್ಚಾಗುತ್ತದೆ. ಇದರಲ್ಲಿಯೂ ಎಲಿಸಿನ್ ಎನ್ನುವ ಅಂಶ ಜೀರ್ಣಕ್ರಿಯೆಯನ್ನು ಹೆಚ್ಚಿಸಿ ದೇಹಕ್ಕೆ ಶಕ್ತಿ ಕೊಡುವ ಕೆಲಸ ಮಾಡುತ್ತದೆ. ಮಧ್ಯಾಹ್ನದ ಊಟದ ನಂತರ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಮತ್ತು ರಾತ್ರಿಯ ಊಟದ ನಂತರ ನೂರು ಹೆಜ್ಜೆಯನ್ನು ನಡೆಯಬೇಕು. ಹೀಗೆ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ಬೇಗ ಸುಸ್ತಾಗುತ್ತಿದ್ದರೆ ಬೆಲ್ಲವನ್ನು ತಿಂದು ನೀರು ಕುಡಿಯಬೇಕು. ಸುಸ್ತು ಕಡಿಮೆಯಾಗುತ್ತದೆ, ದೇಹದಲ್ಲಿ ಶಕ್ತಿ ಬರುತ್ತದೆ. ಅಚಾನಕ್ಕಾಗಿ ಹೊಟ್ಟೆಯ ನೋವು ಶುರುವಾದರೆ ಉಗುರು ಬೆಚ್ಚಗಿನ ನೀರಿಗೆ ಕಪ್ಪು ಉಪ್ಪನ್ನು ಸೇರಿಸಿ ಕುಡಿಯಬೇಕು. ಊಟವಾದ ತಕ್ಷಣ ಎಂದಿಗೂ ಕೂಡ ಹಣ್ಣುಗಳನ್ನು ತಿನ್ನಬಾರದು. ಇದರಿಂದ ತಿಂದ ಆಹಾರ ಜೀರ್ಣವಾಗದೆ ಗ್ಯಾಸ್ ಆಗುವ ಸಂಭವ ಇರುತ್ತದೆ. ಸೌತೆಕಾಯಿಯ ತುಂಡನ್ನು ಕತ್ತರಿಸಿ ಕಣ್ಣಿನ ಮೇಲೆ ಇಟ್ಟುಕೊಳ್ಳುವುದರಿಂದ ಕಣ್ಣಿಗೆ ತಂಪು ಸಿಗುತ್ತದೆ ಮತ್ತು ಕಣ್ಣಿನ ದೃಷ್ಟಿ ತೀಕ್ಷ್ಣವಾಗುತ್ತದೆ. ಕೂದಲು ವಿಪರೀತ ಉದುರುತ್ತಿದ್ದರೆ ಹರಳೆಣ್ಣೆಯಲ್ಲಿ ಮೆಂತ್ಯದ ಪೌಡರನ್ನು ಹಾಕಿ ಒಂದು ವಾರ ಹಾಗೆ ಇಡಬೇಕು. ವಾರಕ್ಕೆ ಎರಡು ಮೂರು ಬಾರಿ ಕೂದಲಿನ ಬುಡಕ್ಕೆ ಹಚ್ಚಿ ಮಸಾಜ್ ಮಾಡಿ ಒಂದು ಗಂಟೆಯ ನಂತರ ಸ್ನಾನ ಮಾಡಬೇಕು. ಹೀಗೆ ಮಾಡುವುದರಿಂದ ಕೂದಲು ಉದುರುವುದು ಕಡಿಮೆಯಾಗುತ್ತದೆ. ನೀರಿನಲ್ಲಿ ಏಲಕ್ಕಿಯನ್ನು ಕುದಿಸಿ ಕುಡಿಯುವುದರಿಂದ ಜ್ವರ ಕಡಿಮೆ ಆಗುತ್ತದೆ. ಪ್ರತಿದಿನ ಸೋಂಪಿನ ಕಾಳನ್ನು ಹಾಲಿನಲ್ಲಿ ಕುದಿಸಿ ಕುಡಿಯುವುದರಿಂದ ತೆಳ್ಳಗಾಗುತ್ತದೆ. ಬಂಗಿನ ಸಮಸ್ಯೆ ಇದ್ದವರು ಪ್ರತಿದಿನ ಅಲೋವೆರಾ ಮತ್ತು ಅರಿಶಿನ ಬೆರೆಸಿ ಹಚ್ಚಬೇಕು. ನೀರಿಗೆ ಉಪ್ಪನ್ನು ಹಾಕಿ ನೆಲವನ್ನು ಒರೆಸುವುದರಿಂದ ಹುಳುಗಳು ಮತ್ತು ನೊಣಗಳು ಕಡಿಮೆಯಾಗುತ್ತವೆ.
ಮೂವತ್ತರ ನಂತರ ಮೆಂತ್ಯಕಾಳನ್ನು ಪ್ರತಿದಿನ ಸೇವಿಸುವುದರಿಂದ ಕೈಕಾಲಿನ ಗಂಟುಗಳಲ್ಲಿ ನೋವು ಕಾಣಿಸುವುದಿಲ್ಲ ಮತ್ತು ಬಿ ಪಿ, ಶುಗರ್ ಅಂತಹ ಕಾಯಿಲೆಗಳು ಹತ್ತಿರ ಸುಳಿಯುವುದಿಲ್ಲ. ಊಟವಾದ ತಕ್ಷಣ ಸ್ನಾನ ಮಾಡಬಾರದು, ಏಕೆಂದರೆ ತಿಂದ ಆಹಾರ ಜೀರ್ಣಿಸಲು ಹೊಟ್ಟೆಯಲ್ಲಿ ರಕ್ತ ಸಂಚಾರ ತುಂಬ ಅಗತ್ಯ. ಆದರೆ ತಕ್ಷಣ ಸ್ನಾನವನ್ನು ಮಾಡುವುದರಿಂದ ರಕ್ತ ಸಂಚಾರ ಹೊಟ್ಟೆಯಿಂದ ಚರ್ಮದೆಡೆಗೆ ಆಗುವುದರಿಂದ ಜೀರ್ಣಕ್ರಿಯೆಯಲ್ಲಿ ತೊಂದರೆ ಉಂಟಾಗುತ್ತದೆ. ಅತಿಯಾಗಿ ತಣ್ಣೀರನ್ನು ಕುಡಿಯುವುದರಿಂದ ಬಂಜೆತನದ ಸಮಸ್ಯೆ ಕಾಡುವ ಸಂಭವ ಇರುತ್ತದೆ. ಅತಿಯಾದ ತಣ್ಣೀರು ಅಂಡಾಶಯದ ರಕ್ತ ಸಂಚಾರವನ್ನು ಏರುಪೇರು ಮಾಡುತ್ತದೆ. ಗರ್ಭವತಿ ಮಹಿಳೆಯರು ಬೆಳ್ಳುಳ್ಳಿಯ ಸೇವನೆಯನ್ನು ಕಡಿಮೆ ಮಾಡಬೇಕು, ಯಾಕೆಂದರೆ ಬೆಳ್ಳುಳ್ಳಿಯ ಉಷ್ಣತೆಯಿಂದಾಗಿ ಶಿಶುವಿಗೆ ತೊಂದರೆ ಉಂಟಾಗುವ ಸಂಭವ ಇರುತ್ತದೆ. ನಿಮ್ಮ ಸ್ತನಗಳು ಲೂಸ್ ಆಗಿದ್ದರೆ ಹೀಗೆ ಮಾಡಿ. ಐಸ್ ಕ್ಯೂಬನ್ನು ಬಟ್ಟೆಯಲ್ಲಿ ಸುತ್ತಿಕೊಂಡು ವೃತ್ತಾಕಾರದಲ್ಲಿ ಇದ್ದರೆ ಸರ್ಕ್ಯುಲರ್ ಮೋಷನ್ನಲ್ಲಿ ಸ್ತನಗಳ ಮೇಲೆ ಮಸಾಜ್ ಮಾಡುವುದರಿಂದ ಬ್ರೆಸ್ಟ್ ಟಿಶ್ಯೂಸ್ ಟೈಟ್ ಆಗುತ್ತದೆ ಮತ್ತು ಸ್ತನದ ಚರ್ಮ ಸದೃಢವಾಗುತ್ತದೆ. ಪುದೀನ ರಸದೊಂದಿಗೆ ಜೇನುತುಪ್ಪವನ್ನು ಸೇರಿಸಿ ಕುಡಿಯುವುದರಿಂದ ಅನಿಯಮಿತ ಮುಟ್ಟಿನ ಸಮಸ್ಯೆ ಸರಿಯಾಗುತ್ತದೆ. ಕುಳಿತು ನೆಲವನ್ನು ಗುಡಿಸುವ ಮತ್ತು ಒರೆಸುವ ಕೆಲಸ ಮಾಡುವುದರಿಂದ ಜೀರ್ಣಕ್ರಿಯೆ ಉತ್ತಮವಾಗುತ್ತದೆ ಮತ್ತು ತೂಕ ಇಳಿಸುವಲ್ಲಿಯೂ ಸಹಾಯ ಆಗುತ್ತದೆ. ರಾತ್ರಿ ಊಟದ ಬಳಿಕ ನಲವತ್ತೈದು ನಿಮಿಷಗಳ ಕಾಲ ವಾಕ್ ಮಾಡುವುದರಿಂದ ನಿಮ್ಮ ಒತ್ತಡ ಕಡಿಮೆಯಾಗುತ್ತದೆ. ಹಾಗೆ ಶುಗರ್ ಮತ್ತು ಬ್ಲಡ್ ಪ್ರೆಷರ್ನ ಸಮಸ್ಯೆ ಕಾಡುವುದಿಲ್ಲ ಮತ್ತು ನಿದ್ರೆ ಸರಿಯಾಗಿ ಬರುತ್ತದೆ. ಸಕ್ಕರೆ, ತೆಂಗಿನ ಎಣ್ಣೆ ಮತ್ತು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ರಾತ್ರಿ ಮಲಗುವ ಮೊದಲು ತುಟಿಗೆ ಮಸಾಜ್ ಮಾಡುವುದರಿಂದ ತುಟಿ ಗುಲಾಬಿಯಂತಾಗುತ್ತದೆ. ರಾತ್ರಿ ಬೇಗ ಊಟ ಮಾಡುವುದರಿಂದ ಅಥವಾ ಊಟ ಮಾಡಿದ ಎರಡು ಗಂಟೆಗಳ ನಂತರ ಮಲಗುವುದರಿಂದ ಹಲವಾರು ಕಾಯಿಲೆಗಳಿಂದ ಬಚಾವಾಗಬಹುದು. ಇಡೀ ಹೊತ್ತು ಕಣ್ಣನ್ನು ತಿಕ್ಕಿಕೊಳ್ಳುವುದರಿಂದ ಕಣ್ಣಿನ ದೃಷ್ಟಿ ಮಂದ ಆಗುತ್ತದೆ. ಅಡುಗೆ ಮಾಡುವಾಗ ಸ್ಟೀಲಿನ ಪಾತ್ರೆಗಳನ್ನು ಬಳಸಬೇಕು. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ತಯಾರಿಸಿದ ಆಹಾರ ವಿಷಕ್ಕೆ ಸಮನಾಗಿರುತ್ತದೆ. ಅಲ್ಯೂಮಿನಿಯಂ ಪಾತ್ರೆಗಳ ಬಳಕೆಯಿಂದ ನರದ ಸಮಸ್ಯೆಗಳು ಕಾಡುವ ಸಂಭವ ಇರುತ್ತದೆ. ಮಹಿಳೆಯರು ದಿನ ರಾತ್ರಿ ಒಂದು ಅರ್ಧ ಚಮಚ ಮೆಂತ್ಯವನ್ನು ಒಂದು ಗ್ಲಾಸ್ ನೀರಿನಲ್ಲಿ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ತೂಕ ಕಡಿಮೆಯಾಗುತ್ತೆ ಮತ್ತು ಚರ್ಮ ಮತ್ತು ಕೂದಲು ಸುಂದರವಾಗುತ್ತದೆ. ಊಟವಾದ ನಂತರ ಸಣ್ಣ ತುಂಡು ಬೆಲ್ಲವನ್ನು ತಿನ್ನುವುದರಿಂದ ಪಚನಕ್ರಿಯೆ ಉತ್ತಮವಾಗುತ್ತದೆ.
ಬಾಳೆಹಣ್ಣಿನ ಸಿಪ್ಪೆಯನ್ನು ಮುಖದ ಮೇಲೆ ತಿಕ್ಕುವುದರಿಂದ ಮುಖದ ಚರ್ಮಕ್ಕೆ ಒಳ್ಳೆಯ ಹೊಳಪು ಬರುತ್ತದೆ. ಕಾಳು ಮೆಣಸನ್ನು ನಿಯಮಿತವಾಗಿ ತಿನ್ನುವುದರಿಂದ ಸುಕ್ಕುಗಳು ಮತ್ತು ಚರ್ಮದ ಸಮಸ್ಯೆ ದೂರವಾಗಿ ಸದಾ ಯೌವನದಿಂದ ಇರುತ್ತೀರಿ. ಯಾಕೆಂದರೆ ಕಾಳು ಮೆಣಸಿನಲ್ಲಿರುವ ವೈಫರಿನ್ ಎನ್ನುವ ಅಂಶದಲ್ಲಿ ಹೇರಳವಾಗಿ ಆಂಟಿ ಆಕ್ಸಿಡೆಂಟ್ ಮತ್ತು ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದ್ದು, ಇದು ದೇಹವನ್ನು ಫ್ರೀ ರೆಡಿಕಲ್ಸ್ನಿಂದ ಕಾಪಾಡುತ್ತದೆ. ತಾಮ್ರದ ಪಾತ್ರೆಯಲ್ಲಿ ರಾತ್ರಿಯಿಡೀ ನೀರನ್ನು ಇಟ್ಟು ಬೆಳಿಗ್ಗೆ ಕುಡಿಯುವುದರಿಂದ ಕೊಲೆಸ್ಟ್ರಾಲ್ನ ಸಮಸ್ಯೆ ಕಡಿಮೆಯಾಗುತ್ತದೆ. ನೀರು ಕುಡಿದ ನಂತರ ಬಗ್ಗಬಾರದು. ಹೀಗೆ ಮಾಡುವುದರಿಂದ ನೀರು ಅನ್ನನಾಳದಿಂದ ಶ್ವಾಸನಾಳಕ್ಕೆ ಹೋಗುವ ಸಂಭವ ಇರುತ್ತದೆ. ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಬಿಸಿ ಪದಾರ್ಥಗಳನ್ನು ಇಡಬಾರದು. ಇದರಿಂದ ಕ್ಯಾನ್ಸರ್ ಬರುವ ಸಂಭವ ಇರುತ್ತದೆ. ಸಂಜೆ ಮತ್ತು ರಾತ್ರಿ ಹೊತ್ತಿನಲ್ಲಿ ಬಾಳೆಹಣ್ಣನ್ನು ತಿನ್ನುವುದರಿಂದ ಕಫದ ಸಮಸ್ಯೆ ಉಂಟಾಗುತ್ತದೆ. ವಾರದಲ್ಲಿ ಎರಡು ಸಲ ಬೆಳಗ್ಗೆ ಬ್ರಷ್ ಮಾಡುವಾಗ ಟೂತ್ ಪೇಸ್ಟ್ ಜೊತೆಗೆ ಸ್ವಲ್ಪ ಉಪ್ಪು ಮತ್ತು ಸೋಡಾವನ್ನು ಸೇರಿಸಿ ಬ್ರಷ್ ಮಾಡುವುದರಿಂದ ಹಳದಿ ಕಟ್ಟಿದ ಹಲ್ಲುಗಳು ಬಿಳಿಯಾಗುತ್ತವೆ. ಗರ್ಭವತಿ ಮಹಿಳೆಯರು ಕಾಲಿನಡಿ ದಿಂಬನ್ನು ಇಟ್ಟುಕೊಂಡು ಮಲಗಬೇಕು. ಇದರಿಂದ ಕಾಲು ಬೀಳುವ ಸಮಸ್ಯೆ ಬರುವುದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ನೀರಿನಲ್ಲಿ ಲಿಂಬೆ ರಸವನ್ನು ಹಾಕಿ ಕುಡಿಯುವುದರಿಂದ ಮುಖದಲ್ಲಿ ಒಳ್ಳೆಯ ಹೊಳಪು ಬರುತ್ತದೆ. ಸೂರ್ಯಾಸ್ತದ ನಂತರ ಮೊಸರನ್ನು ತಿನ್ನಬಾರದು. ಬೆಳಗ್ಗೆ ಮತ್ತು ಮಧ್ಯಾಹ್ನ ಮೊಸರನ್ನು ತಿನ್ನಲು ಯೋಗ್ಯವಾದ ಸಮಯವಾಗಿದೆ. ಹೊರಗಿನಿಂದ ಬಂದ ತಕ್ಷಣ ಮುಖವನ್ನು ತಣ್ಣೀರಿನಿಂದ ತೊಳೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಇದರಿಂದ ಧೂಳು, ಜಿಡ್ಡಿನಂಶ, ಪೊಲ್ಯೂಷನ್ ಸ್ಕಿನ್ನಿನ ಮೇಲೆ ಯಾವುದೇ ರೀತಿಯ ಕಲೆಗಳು ಬರದಂತೆ ತಡೆಯಲು ಸಹಾಯವಾಗುತ್ತದೆ. ಬಾಯಿಯಲ್ಲಿ ಎರಡು ಮೂರು ಚಮಚ ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡು ಜಾಲಾಡುವುದರಿಂದ, ಅಂದರೆ ಬಾಯಿಯನ್ನು ಮುಕ್ಕಳಿಸುವುದರಿಂದ ಬಾಯಿಯ ಬ್ಯಾಕ್ಟೀರಿಯಾಗಳು ನಾಶವಾಗಿ ಹಲ್ಲುಗಳು ಸ್ವಚ್ಛವಾಗುತ್ತವೆ. ಬಾದಾಮಿ ಎಣ್ಣೆಯನ್ನು ಕಣ್ಣಿನ ಸುತ್ತ ಹಚ್ಚಿಕೊಂಡು ಮಲಗಿ. ಇದರಿಂದ ಒಂದೇ ವಾರದಲ್ಲಿ ಡಾರ್ಕ್ ಸರ್ಕಲ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಅತಿಯಾಗಿ ತಿನ್ನುವುದರಿಂದ ಕಾಯಿಲೆಗಳು ಮುಗಿಬೀಳುತ್ತವೆ. ಹಾಗಾಗಿ ಮೂವತ್ತರ ನಂತರ ಆಹಾರವನ್ನು ಇತಿಮಿತಿಯಾಗಿ ಸೇವಿಸಿ.
ಖಾಲಿ ಹೊಟ್ಟೆಯಲ್ಲಿ ಕರಿಬೇವನ್ನು ತಿನ್ನುವುದರಿಂದ ನಿಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತದೆ ಮತ್ತು ತೂಕವನ್ನು ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಹಾಲಿನಲ್ಲಿ ಅರಿಶಿಣವನ್ನು ಸೇರಿಸಿ ಮುಖ, ಕೈಕಾಲು, ಕುತ್ತಿಗೆಗೆ ಹಚ್ಚಿ ಮಸಾಜ್ ಮಾಡಿ. ಇದರಿಂದ ಸ್ಕಿನ್ ಗ್ಲೋ ಹೆಚ್ಚುತ್ತದೆ. ವಾಕಿಂಗ್ ಮಾಡುವ ಮೊದಲು ನೀರನ್ನು ಕುಡಿಯಬೇಕು. ಇದರಿಂದ ಬೇಗ ಸುಸ್ತಾಗುವುದಿಲ್ಲ. ತುಂಬ ಆಲೋಚನೆ ಮಾಡುವವರು ಮತ್ತು ಅತಿಯಾಗಿ ಚಿಂತಿಸುವವರ ಮುಖದ ಮೇಲೆ ಬೇಗನೆ ನೆರಿಗೆಗಳು ಕಾಣಿಸುತ್ತವೆ. ಸ್ನೇಹಿತರೆ, ಈ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.